ಹಾಯ್ ಫ್ರೆಂಡ್ಸ್, ಫಸ್ಟ್ ಟೈಮ್ ಏನಾದರೂ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ತುಂಬಾನೇ ಬೇಜಾರ್ ಮಾಡ್ಕೊಂಡು ಸ್ಟೇಷನ್ ಇಂದ ಹೋಗ್ತಾನೆ. ಅದನ್ನ ಲಕ್ಷ್ಮಿ ನೋಡಿ, ಭೂಮಿ ಸಾಹೇಬ್ರಕ್ಕೆ ಎಷ್ಟು ಬೇಜಾರಲ್ಲಿದ್ದಾರೆ, ಏನಾಯ್ತು ಅಂತ ಕೇಳ್ತಾರೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ ಅಕ್ಕ, ಬಿಟ್ಟೋದವ್ರ ನೆನಪು ಬಿಡದೆ ಕಾಡ್ತಾ ಇದೆ, ಅದಕ್ಕೆ ಅವ್ರ ಈ ತರ ಬೇಜಾರಲ್ಲಿದ್ದಾರಷ್ಟೇ. ಅವ್ರು ಪಾಪ ಅಲ್ವಾ ಅಕ್ಕ, ಪ್ರೀತ್ಸವ್ರನ್ನ ಕಳ್ಕೊಳ್ಳೋದ್ರಲ್ಲಿರೋ ನೋವು ಸಾವಿಗಿಂತನೂ ಭಯಂಕರವಾಗಿರುತ್ತಂತೆ ಅಂತ ಭೂಮಿ ಹೇಳ್ತಾಳೆ. ಹೌದು ಭೂಮಿ, ಅವ್ರು ನೋಡಿದ್ರೇನೆ ಗೊತ್ತಾಗುತ್ತೆ, ನಡಿ ಕೆಲ್ಸ ಮಾಡೋಣ ಅಂತ ಲಕ್ಷ್ಮಿ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಡೈರೆಕ್ಟ್ ಆಗಿ ಸತ್ಯಣ್ಣನ್ ಮನೆಗ್ ಬರ್ತಾನೆ. ಏ ಅಜಿತ, ಏನು ಅಪ್ರೂಪ ನನ್ ಮನೆಗ್ ಬಂದ್ಬಿಟ್ಟಿದ್ಯಾ, ಬಾ ಒಳಗಡೆ ಅಂತ ಸತ್ಯಣ್ಣ ಹೇಳ್ತಾರೆ. ಈ ಕಡೆ ಅಜಿತ್ ಮೊದ್ಲೇ ಬೇಜಾರ್ನಲ್ಲಿ ಇರ್ತಾನೆ. ಈ ಕಡೆ ಸಾಹಿತ್ಯನ್ ಫೋಟೋಸ್ ಎಲ್ಲ ನೋಡಿ ನಡೆದಿರೋ ಹಳೆ ಘಟನೆಗಳೆಲ್ಲ ನೆನಪಿಗೆ ಬರ್ತಾ ಇರುತ್ತೆ. ಅದೇ ಬೇಜಾರ್ನಲ್ಲಿ ಸಾಹಿತ್ಯನ್ ಫೋಟೋದ ಹತ್ರ ಹತ್ರ ಹೋಗಿ ಫೋಟೋಸ್ ಮುಟ್ಟಿ ತುಂಬಾನೇ ಫೀಲ್ ಮಾಡ್ಕೊಂತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಸತ್ಯ ಬಂದು ಅದನ್ನೆಲ್ಲ ನೋಡಿ ಅವನ್ಗೂ ಕೂಡ ಬೇಜಾರಾಗುತ್ತೆ. ಅಜಿತ ಮರ್ತ್ ಬಿಡೋಳನ್ನ ಅಂತ ಸತ್ಯಣ್ಣ ಹೇಳ್ತಾರೆ. ಆಗ್ತಿಲ್ಲ ಸತ್ಯಣ್ಣ ಅಂತ ಅಜಿತ್ ಹೇಳ್ತಾನೆ. ಮರಿಲೇಬೇಕು ಕಣೋ ನೀನು ಅಂತ ಸತ್ಯಣ್ಣ ಹೇಳ್ತಾರೆ. ಆಗ್ತಿಲ್ಲ ಅಂತ ಹೇಳ್ತಿಲ್ವಾ, ಯಾಕೋ ಈ ಸೋಲುನ ಮನ್ಸ್ ಒಪ್ತಾನೆ ಇಲ್ಲ ಸತ್ಯಣ್ಣ. ಐದನೇ ಕ್ಲಾಸ್ ಅಲ್ಲಿ ರನ್ನಿಂಗ್ ರೇಸ್ ಸೋತೋದೆ, ನೆಕ್ಸ್ಟ್ ವರ್ಷ ಗೆದ್ರಾಯ್ತು ಅಂತ ಸುಮ್ನಾಗ್ಬಿಟ್ಟೆ. ಹತ್ತನೇ ಕ್ಲಾಸ್ ಅಲ್ಲಿ ವಾಲಿಬಾಲ್ ನಲ್ಲಿ ಸೋತೆ, ಮುಂದಿನ ವರ್ಷ ಗೆದ್ರಾಯ್ತು ಅಂತ ಸುಮ್ನಾದೆ. ಫಸ್ಟ್ ಪಿ ಯು ನಲ್ಲಿ ಸೆಕೆಂಡ್ ರ್ಯಾಂಕ್ ಬಂದೆ, ಡಿಗ್ರಿನಲ್ಲಿ ಫಸ್ಟ್ ರ್ಯಾಂಕ್ ಬಂದ್ರಾಯ್ತು ಅಂತ ಸುಮ್ನಾಗ್ಬಿಟ್ಟೆ. ಆದ್ರೆ ಲವ್ ನಲ್ಲಿ ಸೋತೋಗ್ಬಿಟ್ಟೆ ಸತ್ಯಣ್ಣ. ಇನ್ನೊಂದು ಆಪರ್ಚುನಿಟಿ ಅನ್ನೋದನ್ನ ನನ್ ಮನ್ಸು ಒಪ್ಕೊಂತಾನೆ ಇಲ್ಲ. ಇದೇ ಬೇಕು, ಇದೊಂದೇ ಬೇಕಂತ ಹಠ ಮಾಡ್ಕೊಂಡ್ ಕುಂತಿದ್ದೆ, ನಾನು ಏನ್ ಮಾಡ್ಲಿ ಅಂತ ಅಜಿತ್ ಹೇಳ್ತಾ ತುಂಬಾನೇ ಫೀಲ್ ಮಾಡ್ಕೊಂಡಿರ್ತಾನೆ. ಅದನ್ನೆಲ್ಲ ಸತ್ಯ ನೋಡಿ ಹೇಗಾದ್ರೂ ಮಾಡಿ ಇವನನ್ನ ಇದರಿಂದ ಈಚೆ ತರ್ಬೇಕಂತ ಡಿಸೈಡ್ ಮಾಡಿ, ನೋಡು ಅಜಿತ್, ಮೊದ್ಲು ನೀನ್ ಭೂಮಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು, ನೀವಿಬ್ರು ಅಲ್ಲಿ ಇಲ್ದೇ ಇರೋದ್ನ ಅವ್ರು ನೋಡಿದ್ರೆ ಅಷ್ಟೇ ಕತೆ, ನೀನ್ ಹೋಗಿ ಭೂಮಿಗೆ ಪ್ರಪೋಸ್ ಮಾಡು, ಈ ತರ ಮಾಡು ಅಂತೇಳಿ ಸತ್ಯಣ್ಣ ಐಡಿಯಾ ಎಲ್ಲ ಕೊಡ್ತಾರೆ. ಸರಿ ಆಯ್ತಣ್ಣ, ನೀವ್ ಹೇಳ್ದಂಗೆ ಮಾಡ್ತೀನಿ ಅಂತೇಳಿ ಅಜಿತ್ ದೇವಸ್ಥಾನಕ್ ಬಂದು ಭೂಮಿಗೋಸ್ಕರ ಒಂದು ದೊಡ್ಡ ಸರ್ಪ್ರೈಸ್ ನ ರೆಡಿ ಮಾಡಿರ್ತಾನೆ. ಇವರಿಬ್ರು ಹುಡಿಕೊಂಡು ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಭೂಮಿ, ವ್ಯಾಲೆಂಟೈನ್ಸ್ ಡೇ ಸಂಭ್ರಮಕ್ಕೆ ನಾನು ನಿನಗ್ ಕೊಡ್ತಾ ಇರುವಂತ ಉಡುಗೊರೆ, ನನ್ನ ಹೆಜ್ಜೆಗೆ ನೀನು ಹೆಜ್ಜೆ ಆಗಿದ್ದಕ್ಕೆ, ಇದು ನನ್ ಬಾಳ ಸಂಗಾತಿ ಆಗಿದ್ದಕ್ಕೆ, ಈ ಪ್ರೇಮಿಗಳ ದಿನ ಯಾವಾಗ್ಲೂ ನಮ್ ಜೀವನದಲ್ಲಿ ಹೀಗೆ ಇರ್ಲಿ, ನೀನ್ ಯಾವಾಗ್ಲೂ ನನ್ ಜೊತೆನೆ ಇರುವಂತ ಸ್ವಾಗತ ಕೊಡ್ತಾ ಇದೀನಿ ನಿನ್ಗೆ ಅಂತೇಳಿ ಅಜಿತ್ ಭೂಮಿಗೆ ಪ್ರಪೋಸ್ ಮಾಡಿ ಉಂಗ್ರ ಹಾಕ್ತಾನೆ. ಅದನ್ನೆಲ್ಲ ನೋಡಿ ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಮನೆಯವ್ರು ಕೂಡ ಖುಷಿ ಪಡ್ತಾರೆ. ಅಪೇಕ್ಷೆ ಅಂಜನನ ಬಿಟ್ಟು ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.